Thank you. ನನಗೆ ಇವಾಗ ದರ್ಶನ ಮಾಡಲಿಕ್ಕೆ ಅವಕಾಶ ಮಾಡಿಕೊಂಡು ಪೂಜೆಯನ್ನು ನೆರವೇರ್ತೇವೆ ಅಭಿಮಾನಿಗಳಿಗೆ ಯಾವ ಕಾರಣ ನಿರಾಸೆ ಆಗೋದಿಲ್ಲ ಅದನ್ನು ಅವರು ಅಭಿಮಾನಿಗಳು ಹೋಗಿ ಒಳಗಡೆ ಒಂದು ರಕ್ಷಣೆ ಮಾಡ್ಕೊಂಡು ಬರ್ಬೋದೇ ಭಾಳ ಬೇಜಾರಾಗ್ತಾ ಇದೆ ಯಾಕೆಂದರೆ ಅಭಿಮಾನಿಗಳಿಗೆ ಎಲ್ಲರೂ ಯಾವ ಸರ್ಕಾರಗಳು ಕೂಡ ಈ ಥರ ಮಾಡಲಿಲ್ಲ ಇವತ್ತಿನ ಸಿದ್ದರಾಮಯ್ಯ ಅವರ ಸರ್ಕಾರ ಇವತ್ತು ಗೇಟ್ ಆಚೆ ಇವತ್ತು ಪೂಜೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇದೆ ಆದರೂ ಏನು ಯಾವತ್ತು ಯಾವುದಾಗದಿಲ್ಲ ಅವರು ಗೇಟ್ಗೆ ಈ ಪೂಜೆ ಹೋಗ್ತಾರೆ ಅಂಥ ಅಭಿಮಾನಿಗಳು ವಿಷ್ಣು ಜಿಯವರ ಅಭಿಮಾನಿಗಳು ಅವ್ರು ಯಾವುದಕ್ಕೂ ಎದಗೊಂಡಿಲ್ಲ ಶಾಂತ ಪ್ರಿಯವಾಗಿ ಕೆಲಸವನ್ನು ಮಾಡ್ತಾ ಇದ್ರು ಇನ್ನು ಮುಂದೆ ಶಾಂತಿಯನ್ನು ಇರೋದಿಲ್ಲ ಅದನ್ನು ಕದಡುವಂಥ ಕೆಲಸವನ್ನು ನೀವು ಮಾಡಬೇಡಿ ಸರ್ಕಾರಕ್ಕೆ ಇವತ್ತು ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಅದನ್ನು ಹನುಮೇಶ್ವರ ಮಾಲೀಕರು ಒಂದು ಕಳಕಳಿಯ ಮನವಿಯನ್ನು ಮಾಡಿದ್ವಿ ಭಾಳಷ್ಟು ಮನವಿಯನ್ನು ಮಾಡಿದ್ವಿ ಯಾವುದಕ್ಕೆ ಸಹ ಒಂದು ಸ್ಪಂದನೆ ಕೊಡಲಿಲ್ಲ ಇವತ್ತು ನಮ್ಮ ಸಂಘದ ಪದಾಧಿಕಾರಿಗಳು ಸಂಘದ ಅಧ್ಯಕ್ಷರು ಹಲವಾರು ಸಂಘಟನೆಗಳಿಗೆ ಒಂದು ಸ್ಪ್ರೇಯನ್ನು ತಂದು ನಮ್ಮನ್ನು ಒಳಗಡೆ ಹೋಗಲಿಕ್ಕೆ ಬಿಡಲಿಲ್ಲ ಅಂತ ಹೇಳ್ಬಿಟ್ಟು ಭಾಳಷ್ಟು ಬೇಸರಗೊಂಡಿದ್ದಾರೆ ಅದನ್ನು ಮಾಡಬಾರ್ದು ಯಾಕಂದರೆ ಟೂ ಜಿರೋವನ್ನು ಅವತ್ತಿನಿಂದ ಇವತ್ತು ಅಂತ ಅಭಿಮಾನಿಗಳು ಅಭಿಮಾನಿ ಸಂಘಟನೆಗಳು ಅದಕ್ಕೆ ಅವಮಾನವನ್ನು ಮಾಡಿದ್ದೀವಿ ರೀ ಆ ಅವಮಾನವನ್ನು ಆ ಸಂಘಟನೆಗಳಿಗೆ ರೀತಿಯು ಅಭಿಮಾನಿಗಳನ್ನು ತೆಗೆದುಕೊಳ್ಳೋದಿಲ್ಲ ಸರ್ಕಾರ ಆದಷ್ಟು ಬೇಗ ಎತ್ತಿಕೊಂಡು ಇಂದಿನ ದಿನ ಒಳಗಡೆ ನಮಗೆ ಮುಂದಿನ ಡಿಸೆಂಬರ್ ಹತ್ತು ಮೂವತ್ತನೇ ತಾರೀಕು ಏನಿದೆ ಅಷ್ಟರೊಳಗೆ ಒಂದು ಗುರಾದ ಒಂದು ಇತ್ಯರ್ಥವನ್ನು ಮಾಡಿಕೊಡಿ ಸರ್ಕಾರ ಆದಷ್ಟು ಬಗೆಯ ಮಾಡಿಕೊಂಡಿರೋದು ಮತ್ತೆ ಮನವಿಯನ್ನು ಕಟ್ಟಿಸ್ತಾ ಇದ್ದೀವಿ ಹತ್ತು ಗುಂಟೆ ಏನಿದೆ ಆ ಹತ್ತು ಗುಂಟೆ ಜಾಗ ಕೇಳ್ತಾ ಇದ್ದೀವಿ ನಾವು ಹತ್ತು ಎಕರೆ ಕೇಳ್ತಾ ಇಲ್ಲ ಎರಡು ಎಕರೆ ಕೇಳ್ತಾ ಇಲ್ಲ ಏನೂ ಕೇಳ್ತಾ ಇಲ್ಲ ಹತ್ತು ಗುಂಟೆ ಜಮೀನೇನಿದೆ ಅಭಿಮಾನಿಗಳು ಮಾಲೀಕರು ಎಕ್ಕರ್ ಸಂಖ್ಯರು ಡಿ ಸಿ ಆಗಿದ್ದು ಡಿ ಸಿ ಅವರು ಒಂದು ಸರ್ವೆಯನ್ನು ಮಾಡಿ ಆ ಹತ್ತು ದೇವರನ್ನು ನಾವು ನೀವು ಕೊಡ್ತೀವಿ ಅಂತ ಹೇಳುವ ಕುರಿತವಾಗಿ ಅವರ ಬಗ್ಗೆ ಪತ್ರದಿಂದ ನಮ್ದಾಗಿ ಡಿ ಸಿ ಅವರಿಗೆ ಬರ್ಕೊಂಡರು ಇವತ್ತು ನಾವು ಇಲ್ಲ ನಾವು ಮಾಡಲಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್ಕಾರ ನಮಗೆ ನಮ್ಮ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇತ್ತು ಆವಾಗ ನ್ಯಾಯಾಲಯ ಹೇಳುತ್ತೆ ನೀವು ನೀವು ಸರ್ಕಾರದ ಇದನ್ನ ಇತ್ತೀರ್ಥ ನಾವು ಮುಖ್ಯಮಂತ್ರಿಗಳಿಗೆ ಮನೆ ಕೊಟ್ಟಿ ಡಿ ಸಿಗಳ ಮನೆ ಕೊಟ್ಟಿ ಸಂಬಂಧಪಟ್ಟ ಅಧಿಕಾರಿಗಳ ಮನೆ ಕೊಟ್ಟಿ ಸಂಬಂಧಪಟ್ಟ ಮಂತ್ರಿಗಳಿಗೆ ಮನೆ ಕೊಟ್ಟು ಯಾರು ಇದಕ್ಕೆ ಕಿವಿ ಕೊಡಲಿಲ್ಲ ಇನ್ನು ಮೇಲೆ ಆದ್ರೂ ಮುಂದಿನ ದಿನಗಳಲ್ಲಿ ನಮಗೆ ಕೆಲಸವನ್ನು ಮಾಡಿಕೊಂಡಿತ್ತು ಅಭಿಮಾನಿಗಳಿಗೆ ಮಾಡಬೇಡಿ ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ ಏಟೀನ್ ಕನ್ನಡ ಈಗ ವಾಟ್ಸಪ್ನಲ್ಲಿಯೂ ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ